ನೀವು ಬಂದು ಅಮ್ಮನಿಗೆ ಒಂದು 5 ದೀಪ ಹಚ್ಚಿ ಒಂದು ಪೂಜೆ ಮಾಡಿಸಿ ಇಲ್ಲಿ ಒಂದು ತಡೆ ಹೊಡೆಸ್ಕೊಂಡು ನಿಮ್ಮ ದೃಷ್ಟಿ ದೋಷ ಏನೇ ಇದ್ರೂ ಸಮೇತ ಹೋಗುತ್ತೆ. ಕಷ್ಟ ಎಲ್ಲ ಪರಿಹಾರ ಆದಮೇಲೆ ನಿಮ್ಗೆ ಒಳ್ಳೇದಾಯಿತು, ಸಮಾಧಾನ ಆಯಿತು ಅನ್ನೋ ಮಟ್ಟಕ್ಕೆ ನೀವು ಬಂದಾಗ ಅಮ್ಮನಿಗೆ ಬಂದು ನೀವು ಮನಸ್ಫೂರ್ತಿಯಾಗಿ ಒಂದು ಮಡ್ಲಕ್ಕಿ ತಂದುಕೊಟ್ಟು ಒಂದು ಪೂಜೆ ಮಾಡಿಸ್ಕೊಂಡು ಹೋಗೋದು ಆವತ್ತಿಂದನೂ ಬಂದಿದೆ, ಇವತ್ತು ಇದೆ. ಆ ಕೆಲಸನ ನೀವು ಒಂದು ಮಡ್ಲಕ್ಕಿ ತಂದುಕೊಟ್ಟು ಮಾಡ್ಕೊಂಡು ಹೋಗ್ಬೇಕು. ಸಪ್ಲಮ್ಮ ನೆಲೆಸಿದ್ದಾಳೆ, ಅವಳ ಹತ್ರ ಬಂದು ಒಂದು ಆರೋಗ್ಯ ಸಮಸ್ಯೆ, ಒಂದು ಶತ್ರು ಕಾಟ, ನಿಮ್ಗೆ ಯಾರಾದ್ರೂ ತೊಂದರೆ ಮಾಡ್ತಾ ಇದ್ದಾರೆ, ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಇಲ್ಲಿ ಬಂದು ಅಮ್ಮನ ಹತ್ರ ಬಂದ್ಬಿಟ್ಟು ನೀವು ಒಂದು ಪೂಜೆ ಮಾಡಿ ಅವಳಿಗೊಂದು ಏನು ಒಪ್ಪಿಸ್ಬೇಕು, ಒಂದು ಶಾಂತಿ ಒಪ್ಪಿಸ್ಬಿಟ್ಟು ನೀವು ಹೋದರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಶ್ರೀ Vanadurgi ಮತ್ತು Kalabhairaveshwara ದೇವಸ್ಥಾನ, ಕನಕನಗರ, ಚಿಕ್ಕಬೊಮ್ಮಸಂದ್ರ, ಯಲಹಂಕ. ಇಲ್ಲಿ ನೀವು ಬಂದು ದೇವಸ್ಥಾನದಲ್ಲಿ ಅಮ್ಮನವರ ಹೂವಿನ ಪ್ರಸಾದ, ವಾಗ್ದಾನ, ನೀವು ಯಾವುದೇ ರೀತಿ ಏನೇ ನೀವು ಕೇಳಬೇಕಾದ್ರೂ ಯಾವುದೇ ರೀತಿ ಸಂಭಾವನೆ ಇರುವುದಿಲ್ಲ. ಇದು ತಲೆಮಾರಿನ ದೇವಸ್ಥಾನ, ಎರಡನೇ ತಲೆ ಇದು ನಾವು ಮಾಡ್ಕೊಂಡು ಬರ್ತಾ ಇರೋದು. ನಿನ್ನೆ ಮೊನ್ನೆ ಮಾಡಿದಂಥ ದೇವಸ್ಥಾನ ಅಲ್ಲ. ನೀವು ಒಂದು ಶತ್ರು ಸಂಹಾರಕ್ಕೆ ಸಪ್ಲಮ್ಮ ನೀವು ಪೂಜೆ ಮಾಡೋದಾಗಲಿ, ನೀವು ಇಲ್ಲೊಂದು ವಾಗ್ದಾನ ಕೇಳೋದಾಗಲಿ, ಒಂದು ಹೂವಿನ ಪ್ರಸಾದ ಕೇಳೋದಾಗಲಿ, ನಿಮ್ಗೆ ಯಾವುದೇ ರೀತಿ ಇಲ್ಲ. ನೀವು ಅಷ್ಟು ಕಷ್ಟ ಇದ್ರೂ ಸಮೇತ ನಾವೇ ನಮ್ಮಿಂದನೇ ನಿಮಗೆ ಒಂದು ತಗಡು ಶೀಟ್ ಕೊಟ್ಟು ಬರೆಸಿ ನಾವೇ ನೀವು ಬೇಕಾದ್ರೆ ಬಚ್ಚಾರ 100 ರೂಪಾಯಿ ಕಾಸು ಕೊಟ್ಟು ಕಳಿಸ್ತೀವಿ. ಯಾವುದೇ ರೀತಿ ಹಣಕಾಸಿಗೋಸ್ಕರ ದೇವಸ್ಥಾನ ಮಾಡಿದ ಉದ್ದೇಶನೇ ಅಲ್ಲ ಇದು. ಈ ದೇವಸ್ಥಾನದಲ್ಲಿ ಹಣಕಾಸಿನ ವಿಚಾರವೇ ಇಲ್ಲ. ಬಂದು ನಿಮ್ಮ ಕಷ್ಟಗಳು ಏನೇ ಇದ್ರೂ ಸಮೇತ ನೀವು ಬಂದು ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ಗಂಡ ಹೆಂಡತಿ ವಿಚಾರ ಆಗ್ಬೋದು, ಮನೆ ಪರಿಸ್ಥಿತಿ ಆಗ್ಬೋದು, ಹಣಕಾಸಿನ ವಿಚಾರ ಆಗ್ಬೋದು, ಕೋರ್ಟ್ ಕೇಸ್ ವಿಚಾರ ಆಗ್ಬೋದು. ಯಾವುದೇ ರೀತಿ ನಿಮ್ಗೆ ತೊಂದರೆ ಇರಲಿ, ಬನ್ನಿ ಅಮ್ಮನ ಹತ್ರ ಬಂದು ನಿಮ್ಮ ಕೈಯಲ್ಲಿ ಒಂದು ಕಡ್ಡಿ ಒಂದು ಕರ್ಪೂರ ತಂದಿಲ್ಲ ಅಂದರೂ ಪರವಾಗಿಲ್ಲ, ಬಂದು ನೀವು ಕಷ್ಟನ ಪರಿಹಾರ ಮಾಡ್ಕೊಂಡು ಹೋಗ್ಬೋದು. ನೀವು ಇಲ್ಲಿ ಬರಬೇಕು, ಅದಕ್ಕೆ ಕಾಸು ಕೊಡಬೇಕು, ಇದಕ್ಕೆ ಕಾಸು ಕೊಡಬೇಕು, ಸ್ವಾಮಿಗಳು ಕಾಸು ಕೇಳ್ತಾರೆ, ಯಾವುದೇ ಉದ್ದೇಶಪೂರ್ವಕವಾಗಿ ಇಲ್ಲ. ಇಲ್ಲಿ ಜನ ಸೇವೆಯೇ ಜನಾರ್ದನ ಸೇವೆ ಅಂತೇಳಿ ನಾವು ಜನಗಳಿಗೋಸ್ಕರ ಅಮ್ಮ ಇರೋದು. ಅವಳು ಎಷ್ಟೇ ಜನ ಹೋದರೂ ಅಮ್ಮ ಅವ್ರ ಕಷ್ಟ ಹೊಡಿತಾಳೆ. ಇಲ್ಲಿ ಬಂದು ನೀವು ಏನೇ ಇದ್ರೂ ಮಾಡ್ಕೊಂಡು ಹೋಗ್ಬೋದು. ನಾನು ದುಡ್ಡು ಕೊಡಬೇಕನ್ನೋ ಉದ್ದೇಶ ಇಲ್ಲ, ದಯವಿಟ್ಟು ಅದನ್ನು ಯಾರೂ ಮನಸ್ಸಲ್ಲಿ ಇಟ್ಕೋಬೇಡಿ. Vanadurgi ಮತ್ತು Kalabhairaveshwara ದೇವಸ್ಥಾನದಲ್ಲಿ ಕಾಲಭೈರವ ಮತ್ತು ದುರ್ಗಿ ಇಬ್ಬರು ಇದ್ದಾರೆ. ಇಲ್ಲಿ ನೀವು ದುರ್ಗಾಷ್ಟಮಿ ಆಗಲಿ, ಕಾಲಾಷ್ಟಮಿ ಆಗಲಿ, ಎರಡು ಅಷ್ಟಮಿ ದಿವಸದಲ್ಲಿ ನೀವು ಬಂದು ಅಮ್ಮನಿಗೆ ಒಂದು ನಿಂಬೆಹಣ್ಣು ದೀಪ ಹಚ್ಚೋದಾಗಲಿ, ಒಂದು ಮಣ್ಣಿನ ದೀಪ ಆಗಲಿ, ಒಂದು ಬೆಲ್ಲದ ಆರತಿ ಆಗಲಿ, ಒಂದು ಕುಂಬಳಕಾಯಿ ದೀಪ ವಿಶೇಷವಾಗಿ ಕಾಲಭೈರೇಶ್ವರನಿಗೆ ಹಚ್ಚೋದಾಗಲಿ, ನೀವು ಬಂದು ಒಂದು 5 ವಾರ ಬಂದು ನೀವು ಈ ಥರ ಮಾಡ್ಕೊಂಡೋದ್ರೆ ನಿಮ್ಮ ಮನೆಯಲ್ಲಿ ದೃಷ್ಟಿ ದೋಷ ಯಾವುದೇ ರೀತಿ ತೊಂದರೆ ಇದ್ದರೂ ಪರಿಹಾರ ಆಗುತ್ತೆ. ಅದಕ್ಕೂ ಸಮೇತ ನಾವು ಒಂದೇ ಒಂದು ರೂಪಾಯಿ ಸಂಭಾವನೆ ಆಗಲಿ ಕಾಸಾಗಲಿ ಯಾರೂ ನಿಮ್ಮನ್ನು ಕೇಳೋದಿಲ್ಲ. ಸ್ವಇಚ್ಛೆ ನೀವೇ ಬಂದು ನೀವೇ ಮಾಡಿಕೊಂಡು ನೀವೇ ಪೂಜೆ ಮುಗಿಸ್ಕೊಂಡು ಸ್ವಾಮಿನ ಮುಟ್ಟಿ ಭೈರವನ್ನ ಮುಟ್ಟಿ ನೀವೇ ಪೂಜೆ ಮಾಡಿಕೊಂಡು ಸಹ ಮನೆಗೆ ಹೋಗ್ಬೋದು. ಯಾವುದೇ ರೀತಿ ನಿಮ್ಗೆ ನಾವು ತೊಂದರೆನೂ ಇಲ್ಲ, ಯಾವುದೇ ರೀತಿ ಹಣಕಾಸನ್ನು ಕೇಳೋದು ಇಲ್ಲ.
ಸಪ್ಲಮ್ಮ ನೆಲೆಸಿದ್ದಾಳೆ. ಅವಳ ಹತ್ರ ಬಂದು ಒಂದು ಆರೋಗ್ಯ ಸಮಸ್ಯೆ, ಒಂದು ಶತ್ರು ಕಾಟ, ನಿಮ್ಗೆ ಯಾರಾದ್ರೂ ತೊಂದರೆ ಮಾಡ್ತಾ ಇದ್ದಾರೆ, ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಇಲ್ಲಿ ಬಂದು ಅಮ್ಮನ ಹತ್ರ ಬಂದ್ಬಿಟ್ಟು ನೀವು ಒಂದು ಪೂಜೆ ಮಾಡಿ ಅವಳಿಗೊಂದು ಏನು ಒಪ್ಪಿಸ್ಬೇಕು, ಒಂದು ಶಾಂತಿ ಒಪ್ಪಿಸ್ಬಿಟ್ಟು ನೀವು ಹೋದ್ರೆ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಯಾವುದೇ ರೀತಿ ಅದಕ್ಕೆ ಸಂಭಾವನೆ ಇಲ್ಲ, 1 ರೂಪಾಯಿ ಕಾಸು ನಾವು ಕೇಳೋದು ಇಲ್ಲ. ಇದು ಅಂತೂ ಕಡಾಖಂಡಿತ. ಇದು ಇಲ್ಲಿ ಯಾವುದೇ ರೀತಿ ಹಣಕಾಸಿನ ಬಗ್ಗೆ ನೀವು ಯಾವತ್ತೂ ಆಗಲಿ ನೀವು ಮಾತಾಡೋಂಗಿಲ್ಲ, ನಾವು ಕೇಳೋಂಗೂ ಇಲ್ಲ. ಬಂದು ಮಾಡ್ಕೊಂಡೋಗಿ ನೀವು, ನಿಮ್ಗೆ ಒಳ್ಳೇದಾದರೆ ನಮ್ಗೆ ಅದೇ ಸಂತೋಷ. ಇಷ್ಟು ವರ್ಷ ಕಾಲ ನಾವು ಒಂದು 18-20 ವರ್ಷ ಕಾಲ ದೇವಸ್ಥಾನ ಮಾಡ್ಕೊ ಬರ್ತಾ ಇದ್ದೀವಿ. ಇವತ್ತುವರೆಗೂ ನಾವು ಯಾರ ಹತ್ರನೂ ಹೋಗಿ ಆ ದುಡ್ಡು ಕೊಡ್ರಿ, ಅದು ಪೂಜೆಗೆ ಇದಕ್ಕೆ ಕಾಸು ಕೊಡ್ರಿ ಅಂತ ಇವತ್ತವರೆಗೂ ನಾವು ಯಾರನ್ನೂ ಕೇಳಿಲ್ಲ, ಮುಂದಕ್ಕೂ ಕೇಳೋದಿಲ್ಲ. ತಾಯಿ ಕೊಟ್ಟಿದ್ದಾಳೆ ನಮಗೆ, ನಾವು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. 4 ಜನಕ್ಕೆ ಒಳ್ಳೇದಾಗಲಿ ಅನ್ನೋ ಒಂದು ವಿಚಾರಕ್ಕೋಸ್ಕರ ಇವತ್ತು ಈ ದೇವಸ್ಥಾನದಲ್ಲಿ ಕುಂತು ನಾವು ನಿಮ್ಮ ಕಷ್ಟನ ಪರಿಹಾರ ಮಾಡ್ತಾ ಇದ್ದೀವಿ. ಇಲ್ಲಿ ಯಾರೇ ರೀತಿ ನಮ್ಮ ಹತ್ರ ಬಂದು ಸಹ ಯಾರೂ ಅಮೌಂಟ್ ಕೇಳ್ತಾ ಇಲ್ಲ. ಎಲ್ಲ ಕೆಲಸ ಆದಮೇಲೆ ಒಂದು ಮಡ್ಲಕ್ಕಿ ತಂದು ಕಟ್ಟಿ ಅವಳಿಗೊಂದು ಪೂಜೆ ಕೊಟ್ಬಿಟ್ಟು ಹೋದ್ರೆ ಅದೇ ಸಂತೋಷ.
ಬೆಳಕು.